ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆಶಿವಕುಮಾರ್ ಇವತ್ತು ಒಟ್ಟಿಗೆ ಬ್ರೇಕ್ಫಾಸ್ಟ್ ಮೀಟಿಂಗ್ ನಡೆಸಿದ್ದಾರೆ. ಆದರೆ ಈ ಭೇಟಿ ಸಮಯ ಯಮಗಂಡ ಕಾಲದಲ್ಲಿ ನಡೆದಿದೆ ಅಂತೆ. ಇವರ ಭೇಟಿ ತೀವ್ರ ಕುತೂಹಲಕ್ಕೂ ಕೂಡ ಕಾರಣ ಆಗಿದೆ ಅಂತ ಖ್ಯಾತ ಉದ್ಯಮಿ ಎ ಎಂ ಸುರೇಶ್ ರಾಜು ಅವರು ತಿಳಿಸಿದ್ದಾರೆ.
ರಾಜ್ಯ ರಾಜಕೀಯದಲ್ಲಿ ಬಹಳಷ್ಟು ಚರ್ಚೆಗಳು ವ್ಯಕ್ತವಾಗ್ತಾ ಇರುವಂಥದ್ದು. ಸಿಎಂ ಮನೆಗೆ ಡಿ ಸಿ ಎಂ ಮೊನ್ನೆದು ಬ್ರೇಕ್ಫಾಸ್ಟ್ಗೆ ಹೋಗಿದ್ರು, ಇವತ್ತು ಡಿ ಕೆ ಮನೆಗೆ ಸಿಎಂ ಬ್ರೇಕ್ಫಾಸ್ಟ್ಗೆ ಬಂದಿರುವಂಥದ್ದು. ಎಲ್ಲೋ ಒಂದು ಕಡೆ ರಾಜಕೀಯ ಹೊಂದಾಣಿಕೆ ಆಗ್ತಾ ಇದೆಯಾ ಅನ್ನೋ ಚರ್ಚೆಗಳು ಕೂಡ ಈಗ ವ್ಯಕ್ತವಾಗ್ತಾ ಇದೆ. ನಮ್ಮ ಜೊತೆ ಮಾತಾಡೋದಕ್ಕೆ ಖ್ಯಾತ ಉದ್ಯಮಿ ಎ ಎಂ ಸುರೇಶ್ ರಾಜ್ ಇದ್ದಾರೆ. ಹಾಗೇನೆ ಅವ್ರು ಏನು ಹೇಳ್ತಾರೆ ಕೇಳ್ಕೊಂಡು ಬರೋಣ. ಸರ್, ಈಗಾಗಲೇ ಎಲ್ಲೋ ಒಂದು ಕಡೆ ನಿಮ್ಗೇನೆ ಗೊತ್ತು ಬಹಳಷ್ಟು ಚರ್ಚೆಗಳು ವ್ಯಕ್ತವಾಗ್ತಾ ಇರುವಂಥದ್ದು. ಇದರ ನಡೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಮೂಲಕ ಇಬ್ಬರು ಕೂಡ ಹೊಂದಾಣಿಕೆ ಆಗ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆಯಾ? ಎಲ್ಲೋ ಒಂದು ಕಡೆ ಪರಮೇಶ್ವರ್ ಅವರಿಗೆ ಇದು ಯಾವ ರೀತಿ ಅಂದ್ರೆ ಪ್ಲಸ್ ಅಂಡ್ ಮೈನಸ್ ಆಗ್ಬೋದು ಸರ್?
ನೋಡಿ ಮೇಡಮ್, ಇವತ್ತಿನ ದಿವಸ ಕರ್ನಾಟಕದಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ನಲ್ಲಿ ಸಿಕ್ಕಾಪಟ್ಟೆ ಗೊಂದಲ ಇದೆ ಅಂತ ಎಲ್ಲರೂ ಮಾತಾಡ್ತಿದ್ದಾರೆ, ಎಲ್ಲರೂ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್
ಕೊಡಂಗಿದ್ರೆ ಇಪ್ಪತ್ತೊಂದನೇ ತಾರೀಕಿಗೆ ಡಿ ಕೆ ಅವ್ರಿಗೆ ಕೊಟ್ಬಿಡ್ತಾಯಿದ್ರು, ಪ್ರಮಾಣ ವಚನ ಕೂಡ ಮಾಡ್ಕೊಳ್ತಾಯಿದ್ರು, ಸಿ ಎಂ ಪಟ್ಟಕ್ಕೆ ಏರ್ತಾಯಿದ್ರು, ಕುತ್ಕೊಳ್ತಾಯಿದ್ರು, ಜನರಿಗೆ ಎಲ್ರಿಗೂ ಅಭಿವೃದ್ಧಿ ಕೆಲಸದ ಕಡೆ ಗಮನ ಕೊಡ್ತಾಯಿದ್ರು.
ಹ್ಮ್
ಇವತ್ತಿನ ದಿವಸ ಬಂದ್ಬಿಟ್ಟು ಇವ್ರ ಮನೆಗೆ ಅವ್ರು ಹೋಗೋದು ಬ್ರೇಕ್ಫಾಸ್ಟ್ಗೆ, ಅವ್ರ ಮನೆಗೆ ಇವರು ಹೋಗೋದು ಬ್ರೇಕ್ಫಾಸ್ಟ್ಗೆ, ಇದು ಏನು ಸೂಕ್ತ, ಏನು ಡೆವಲಪ್ಮೆಂಟ್ ಇದೆ?
ಹ್ಮ್ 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 ಹ್ಮ್
ಇದು ಅವರವ್ರಿಗೆ ಇದು ಮಾಡ್ಕೊಂಡು ಇದು ಮಾಡ್ತಾಯಿರೋದು,
ಹ್ಮ್
ಏನು ಅನುಕೂಲಗಳು ನೋಡ್ಕೊಳ್ತಾ ಇರೋದು.
ಹ್ಮ್
ಇದರಲ್ಲಿ ಇಡೀ ರಾಜ್ಯದ ಜನರು ನೋಡ್ತಾ ಇದ್ದಾರೆ, ಎಲ್ಲ ಜಾತಿ ವರ್ಗದವರು ನೋಡ್ತಾ ಇದ್ದಾರೆ. ಇವತ್ತಿನ ದಿವಸ ಬ್ಯಾಟಿಂಗ್ ಮಾಡ್ತಾ ಇರೋದು ಗೌಡ್ರು ಡಿ ಕೆ ಅವ್ರ ಪರವಾಗಿ, ಸಿ ಎಮ್ ಪರವಾಗಿ ಇವರು ಕುರುಬರು ಬ್ಯಾಟಿಂಗ್ ಮಾಡ್ತಾಯಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಈಗ ಹೊರಗಡೆ ಬಂದ್ಬಿಟ್ಟಿದೆ, ಜಾತಿದೇ ಆಗ್ಬಿಟ್ಟಿದೆ ಇದು.
ಹ್ಮ್
ಗೌಡ್ರು ವರ್ಸಸ್ ಕುರುಬರು.
ಹ್ಮ್ ಹ್ಮ್
ಇವ್ರು ಸುಮ್ಮನೆ ಇದ್ರು ಕೂಡ ಕುರುಬದ ಜನಾಂಗದವರು ಸುಮ್ಮನೆ ಇರಲ್ಲ, ಡಿ ಕೆ ಅವ್ರು ಸುಮ್ಮನೆ ಇದ್ರು ಕೂಡ ಗೌಡ್ರು ಸುಮ್ಮನೆ ಇರಲ್ಲ.
ಹ್ಮ್ ಹ್ಮ್ ಹ್ಮ್
ಅದರಿಂದ ಬಂದ್ಬಿಟ್ಟು ಜಸ್ಟ್ ಇದು ಗಿಮಿಕ್ಸು ನೋಡಿ, ಕರೆಕ್ಟಾಗಿ ಒಂಬತ್ತು ನಲ್ವತ್ತೊಂದಕ್ಕೆ ಹೋಗಿದ್ದಾರೆ.
ಹ್ಮ್ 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 ಹ್ಮ್
ಯಮಗಂಡ ಕಾಲ, ಯಮಗಂಡ ಕಾಲ ಯಮಗಂಡ ಕಾಲದಲ್ಲಿ ಹೋಗ್ಬಿಟ್ಟು ಯಾರು ಒಳ್ಳೆ ವಿಷಯಗಳು ಮಾತಾಡಲ್ಲ.
ಹೌದು.
ಅದರಲ್ಲಿ ಮುಖ್ಯವಾಗಿ ರಾಜಕಾರಣಿಗಳು ಹೋಗಿದ್ದಾರೆ ಅಂದರೆ ಅದು ಏನಾಗಬೇಕಂತ ಜನರಿಗೆ ಗೊತ್ತಾಗತ್ತೆ, ಪ್ರತಿಯೊಬ್ಬರಿಗೂ ಗೊತ್ತಾಗತ್ತೆ.
ಹ್ಮ್ ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಪ್ರಮುಖವಾಗಿ ಒಂಬತ್ತು ನಲವತ್ತೊಂದಕ್ಕೆ ಡಿ ಕೆ ಮನೆಗೆ ಸಿ ಎಂ ಸಿದ್ದರಾಮಯ್ಯ ಅವರು ಬಂದಿರುವಂಥದ್ದು. ಈ ಸಂದರ್ಭ ಯಮಗಂಡ ಕಾಲ ಅನ್ನೋ ವಿಚಾರವನ್ನ ಕೂಡ ಖ್ಯಾತ ಉದ್ಯಮಿಯಾಗಿರುವಂತಹ ಸುರೇಶ್ ರಾಜ್ ಹೇಳಿದ್ರು. ಹಾಗೇನೆ ಈಗಾಗಲೇ ರಾಜ್ಯ ರಾಜಕೀಯದಲ್ಲಿ ಬಹಳಷ್ಟು ಚಟುವಟಿಕೆಗಳು ನಡೀತಾ ಇದೆ. ಸೊ ಈ ಬೆಳವಣಿಗೆ ನಡುವೆ ಇಬ್ಬರು ಕೂಡ ಅಂದ್ರೆ ಅವರು ಇವರ ಮನೆಗೆ ಹೋಗೋದು, ಇವರು ಅವರ ಮನೆಗೆ ಹೋಗುವಂಥದ್ದು. ಸೊ ಒಳಗಡೆ ಒಳಗಡೆ ಏನಾಗ್ತಿದೆ ಅನ್ನೋ ಕುತೂಹಲ ಕೂಡ ಬಹಳಷ್ಟು ಇರುವಂಥದ್ದು. ಮುಂಬರುವಂತಹ ದಿನಗಳಲ್ಲಿ ಇದು ಯಾವ ರೀತಿ ಟರ್ನ್ ಹೊಡೆಯುತ್ತೆ ಅನ್ನೋದನ್ನು ಕೂಡ ಕಾದು ನೋಡಬೇಕಾಗುತ್ತೆ. ಬೆಂಗಳೂರಿಂದ ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ಭವ್ಯ ಸುನಿಲ್, Zee Kannada News.